ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwoodಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಾರ ಕಿಚ್ಚ ಸುದೀಪ್ ಅವರು ಇಡೀ ಮನೆಯನ್ನ ನಾಮಿನೇಟ್ ಮಾಡಿದ್ರು. ಇಡೀ ವಾರ ಟಾಸ್ಕ್ ಇರೋದಿಲ್ಲ, ನಿಮ್ಮ ನಿಮ್ಮ ವ್ಯಕ್ತಿತ್ವಗಳ ಮೇಲೆ ನಿಮ್ಮ ಇರುವಿಕೆನ ನೀವು ಸಾಬೀತು ಪಡಿಸ್ಕೊಳ್ಬೇಕು ಅಂತ ಸ್ಪರ್ಧಿಗಳಿಗೆ ಹೇಳಿದ್ರು. ಆದ್ರೆ ವಾರ ಕಳೀತಾ ಇದ್ದ ಹಾಗೆ ಮನೆಯವರ ಪತ್ರದ ಆಧಾರದ ಮೇಲೆ ಕೆಲವರನ್ನ ನಾಮಿನೇಷನ್ ಇಂದ ಪಾರ್ ಮಾಡಿ ಇನ್ನು ಕೆಲವರನ್ನ ಎಲಿಮಿನೇಷನ್ ಅಲ್ಲಿ ಉಳಿಸ್ಕೊಳ್ಳಾಯ್ತು. ಟಾಸ್ಕ್ ಕೊಡದೆ ವ್ಯಕ್ತಿತ್ವದ ಮೇಲೆ ಇಡೀ ವಾರ ಎಲ್ಲರನ್ನ ಅಳೆದು ಅದರ ಮೂಲಕ ಜನಗಳು ಯಾರನ್ನ ಉಳಿಸ್ಕೊಳ್ತಾರೆ ಅನ್ನೋದನ್ನ ನೋಡೋ ಹಾಗಿದ್ರೆ ಪತ್ರ ಅನ್ನೋ ಭಾವನಾತ್ಮಕ ವಿಚಾರ ಇಟ್ಕೊಂಡು ಕಂಫರ್ಟ್ ಝೋನ್ ಅಲ್ಲಿರೋ ಸ್ಪರ್ಧಿಗಳ ಮಧ್ಯ, ದ್ವೇಷ ಇರೋ ಸ್ಪರ್ಧಿಗಳ ಮಧ್ಯ ಪತ್ರದ ವಿಚಾರದ ಮೇಲೆ ಇಮ್ಯುನಿಟಿನ ಕೊಡೋ ಹಾಗಿದ್ರೆ ಇಡೀ ವಾರ ಎಲ್ಲ ಸದಸ್ಯರನ್ನ ನಾಮಿನೇಟ್ ಮಾಡಿ ಟಾಸ್ಕ್ ಕೊಡದೇ ಇದ್ದಿದ್ದಕ್ಕೆ ಅರ್ಥನೇ ಇರೋದಿಲ್ಲ. ಹಾಗಾಗಿ ನಮ್ಮ ಅನಿಸಿಕೆ ಪ್ರಕಾರ ಈ ವಾರ ಯಾವುದೇ ಎಲಿಮಿನೇಷನ್ ಇರೋದಿಲ್ಲ. ಇಲ್ಲಿ ಇಮ್ಯುನಿಟಿ ಅನ್ನೋ ಒಂದು ಕಾನ್ಸೆಪ್ಟ್ನ ಪತ್ರದ ಜೊತೆ ಸೇರಿಸಿರೋದು ಒಂದು ದೊಡ್ಡ ಡ್ರಾಮಾ ಕ್ರಿಯೇಟ್ ಆಗಲಿ ಅಂತ. ಅದರಿಂದ ಈ ವಾರ TRP ಅಂತೂ ಕಿತ್ಕೊಂಡು ಮೇಲೆ ಹೋಗಿರೋದಂತೂ ಖಂಡಿತ. ಇನ್ನು ಮನೆಯ ಮುಖ್ಯ ದ್ವಾರನ ಓಪನ್ ಇಟ್ಟು ಅದರ ಮೂಲಕ ಒಬ್ರು ಈ ವಾರ ಮನೆಯಿಂದ ಆಚೆ ಹೋಗೇ ಹೋಗ್ತಾರೆ, ನೀವು ಅದಕ್ಕೆ ಎಷ್ಟು ಹತ್ರ ಇದ್ದೀರಾ ಅಂತ ತೋರ್ಸೋಕೆ ಎಲಿಮಿನೇಷನ್ ಆಗೋ ತನಕ ಅದು ತೆರೆದೇ ಇರುತ್ತೆ ಅಂತ ಹೇಳಿದ್ರು. ಇದು ನಮ್ಮ ಪ್ರಕಾರ ಮನೆ ಒಳಗಿರೋ ಸದಸ್ಯರಿಗೆ ನೋ ಎಲಿಮಿನೇಷನ್ ವಾರ ಅನ್ನೋ ಒಂದು ಮುನ್ಸೂಚನೆ ಸಿಗದೇ ಇರಲಿ ಅನ್ನೋಕೆ ಒಂದು ತಂತ್ರ ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಇದೊಂದು ಮಿನಿ ಫ್ಯಾಮಿಲಿ ವೀಕ್ ಅಂದ್ರೆ ತಪ್ಪಾಗೋದಿಲ್ಲ. ಫ್ಯಾಮಿಲಿ ವೀಕ್ ಯಾವಾಗ ಮಾಡ್ತಾರೆ ಅಂದ್ರೆ ಮುಂದೆ ಇನ್ನೂ ದೀರ್ಘವಾದ ಸೀಸನ್ ಉಳ್ಕೊಂಡಿದ್ದು ಸ್ಪರ್ಧಿಗಳಿಗೆ ಒಂದು ಮೆಂಟಲ್ ಬೂಸ್ಟ್ ಕೊಟ್ಟು ಅವರನ್ನ ಮುಂದಿನ ದಿನಗಳಿಗೆ ಸಿದ್ಧ ಮಾಡೋಕೆ. ಅದು ಈ ಸೀಸನ್ ಇಷ್ಟು ಬೇಗ ಆಗಿರೋಕೆ ಕಾರಣ ಅಂದ್ರೆ 3 ವಾರದ ಮೊದಲ ಫಿನಾಲೆ ನಂತರ ಒಂದು ದೊಡ್ಡ ಮೇನ್ ಸೀಸನ್ ಉಳಿದಿರೋ ಕಾರಣ. ಜೊತೆಗೆ ಈ ವಾರ ಬಹುಶಃ ಒಂದು ದೊಡ್ಡ ಟ್ವಿಸ್ಟ್ ಇಟ್ಟು ಮತ್ತೊಂದು ಬ್ಯಾಚ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗೋ ಸೂಚನೆ ಇರೋ ಕಾರಣ ಈಗಾಗಲೇ ಮೊದಲ ವಾರದಿಂದ ಇರೋ ಈ ಸ್ಪರ್ಧಿಗಳಿಗೆ ಒಂದು ಚಿಕ್ಕ ಮಾನಸಿಕ ಸಾಂತ್ವನ ಮನೆಯವರಿಂದ ಸಿಗಲಿ ಅನ್ನೋ ಕಾರಣಕ್ಕೆ. ಈ ಹಿಂದೆನೆ ಒಂದು ವಿಡಿಯೋದಲ್ಲಿ ನಾವು ಹೇಳಿರೋ ಹಾಗೆ ಈ ಸೋಮವಾರ ಒಂದು ದೊಡ್ಡ ವೈಲ್ಡ್ ಕಾರ್ಡ್ ಬ್ಯಾಚ್ ಮನೆಗೆ ಎಂಟ್ರಿ ಕೊಡೋ ಎಲ್ಲ ಸಾಧ್ಯತೆನೂ ಇದೆ. ಒಬ್ರು, ಇಬ್ರು, 3 ಜನ ಅಥವಾ 5 ಜನ, ಎಷ್ಟು ಜನ ಎಂಟ್ರಿ ಕೊಡಬಹುದು ಅನ್ನೋದು ಕೂಡ ಒಂದು ಕುತೂಹಲದ ವಿಷಯ. ಕಿಚ್ಚ ಸುದೀಪ್ ಅವರು ಒಂದು ವಾರದ ಕೊನೆಯಲ್ಲಿ ಹೇಳಿದ ಪ್ರಕಾರ 50% ರಿಪ್ಲೇಸ್ಮೆಂಟ್ ಆಗ್ಲೇ ರೆಡಿ ಇದೆ ಅಂತ. ಮನೆಯಿಂದ ಈವರೆಗೂ 5 ಜನ ಆಚೆ ಹೋಗಿದ್ದಾರೆ. 20 ಜನರಿಂದ ಈ ಸೀಸನ್ ಸ್ಟಾರ್ಟ್ ಆದ ಕಾರಣ ಇನ್ನು 5 ಜನ ಮನೆ ಒಳಗೆ ಬರೋ ಸಾಧ್ಯತೆ ಇದೆ. ಅಥವಾ ಕನಿಷ್ಠ ಅಂದ್ರೂ ಇನ್ನು 2 ಅಥವಾ 3 ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಬಹುದು. ಇನ್ನು ಯಾವ್ಯಾವ ಸ್ಪರ್ಧಿಗಳಿಗೆ ಈ ವಾರ ಪತ್ರ ಸಿಕ್ಕಿಲ್ವೋ ಆ ಪತ್ರಗಳನ್ನೆಲ್ಲ ಈ ವಾರದ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಅವರೇ ಅವರಿಗೆ ಕೊಡ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಇವೆಲ್ಲ ನಮ್ಮ ಊಹೆಗಳು ಮಾತ್ರ. ನೋಡೋಣ ಕಿಚ್ಚನ ಪಂಚಾಯತಿನಲ್ಲಿ ಈ ವಾರ ಏನೇನೆಲ್ಲ ಟ್ವಿಸ್ಟ್ಗಳು ಅಡಗಿದೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.